ಬದುಕೇ ಬೇರೆ, ಬಣ್ಣವೇ ಬೇರೆ. ಬದುಕು ಮತ್ತು ಬಣ್ಣ ಒಟ್ಟೊಟ್ಟಿಗೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಬದುಕಿನ ಬಣ್ಣಗಳೇ ಬೇರೆ, ರಂಗಭೂಮಿಯಲ್ಲಿನ ಬಣ್ಣಗಳೇ ಬೇರೆ, ಇವೆರಡೂ ಬೇರೆ ಬೇರೆನೆ. ನಾವು ಕುಟುಂಬ, ನೆಂಟರು, ಬಂಧು ಬಳಗ, ಅಲ್ಲಿ ನಾವು ಕಟ್ಟಿಕೊಳ್ತಕ್ಕಂತಹ ಬದುಕು, ಅದರೊಳಗಿನ ಬಣ್ಣಗಳೇ ಬೇರೆ, ಅದರಲ್ಲಿ ಕೊಡ್ಕೊಳ್ಳುವಿಕೆನೇ ಬೇರೆ. ರಂಗಭೂಮಿಯಲ್ಲಿ ಹಚ್ಚುವ ಬಣ್ಣಗಳೇ ಬೇರೆ. ರಂಗಭೂಮಿಯ ಕುಟುಂಬದ ಜೊತೆ ಬದುಕ್ತಕ್ಕಂಥ ಇರ್ತಕ್ಕಂಥ ಅಲ್ಲಿನ ವ್ಯವಸ್ಥೆ, ಅಲ್ಲಿರ್ತಕ್ಕಂಥ ನೋವು, ಅಲ್ಲಿರ್ತಕ್ಕಂಥ ಸಂಕಟ, ಅಲ್ಲಿರುವ ಈರ್ಷ್ಯೆ, ಅಲ್ಲಿರುವ ದ್ವೇಷ, ಅಲ್ಲಿರುವ ಅಸೂಯೆಗಳು, ಅಲ್ಲಿರುವ ಪ್ರಶಂಸೆ, ಅಲ್ಲಿರ್ತಕ್ಕಂಥ ಪ್ರೋತ್ಸಾಹ, ಅಲ್ಲಿರ್ತಕ್ಕಂಥ ಬೆಂಬಲ, ಚಪ್ಪಾಳೆ, ನಗು, ಕೇಕೆ, ಅಸಹ್ಯವಾಗಿ ನೋಡುವಂಥದ್ದು ಇತ್ಯಾದಿ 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 ಎಲ್ಲವೂ ಕೂಡ ಭಾಗವಾಗಿ ಜೀವನದಲ್ಲಿ ಬಂದು ಹೋಗುತ್ತೆ. ಅದರಿಂದ ಇವನ್ನೆಲ್ಲ ಸಹಿಸುವ ಶಕ್ತಿ ಒಬ್ಬ ಸಾಮಾನ್ಯ ಮಹಿಳೆಗೆ ಬರಲಿಕ್ಕೆ ಸಾಧ್ಯವೇ ಇಲ್ಲ, ಒಬ್ಬ ಕುಟುಂಬದ ಹೆಣ್ಣಿಗೆ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಯಾವ ಹೆಣ್ಣು ಮಗಳು ಇದನ್ನೆಲ್ಲ ಸ್ವೀಕಾರ ಮಾಡಿಕೊಂಡು ಗಟ್ಟಿಯಾಗಿ ನಿಲ್ಲಬಲ್ಲೆ ಅಂತಕ್ಕಂಥ ಆತ್ಮಶಕ್ತಿ ಯಾರಿಗಿರುತ್ತೋ ಅವರೆಲ್ಲರೂ ಕಲಾವಿದೆಯರಾಗಿರ್ತಾರೆ.